ಹೀಗೆಲ್ಲ ಮಾಡಿದ್ರೆ ಹೆಂಗೆ? ಈ ಬಿ ಜೆ ಪಿ ಅವ್ರು ಬರಬಾರ್ದಿತ್ತು, ಬಂದ್ಬಿಟ್ಟವ್ರೆ. ಇವಾಗ ಏನು ಮಾಡೋದು? ಅವರೇ ಜಾಸ್ತಿ ಮಾಡೋದೆಲ್ಲ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರು ಜಾಸ್ತಿ ಮಾಡಿರೋದು.
ಹೌದಾ?
ಹ್ಮ್
ಹೊರೆ ಆಗ್ತೈತೆ ನಮ್ಮ ಡಿಪಾರ್ಟ್ಮೆಂಟ್ ಅದು.
ಹ್ಮ್ ನಿಮ್ ಡಿಪಾರ್ಟ್ಮೆಂಟ್ಗೆ ಹೊರೆ ಆಗುತ್ತೆ.
ಹಾಂ
ಆ, ಮತ್ತೆ ಜನಗಳ ಮೇಲೂ ಇದು ಹೇರಿಕೆ ಆಗುತ್ತೆ ಈಗ.
ಹಾಂ, ಜನಗಳು ಟಿಕೆಟ್ ರೇಟ್ ಜಾಸ್ತಿ ಮಾಡ್ಬೇಕಾಗ್ತದೆ ರೀ ಎಲ್ಲರೂ.
ಇವರು ಅದನ್ನ ಸಂಪನ್ಮೂಲ ಕ್ರೋಢೀಕರಿಸ್ಬೇಕಾದ್ರೆ ಎಲ್ಲಿಂದ ಬರುತ್ತೆ? ಬೆಳಿತಾರ ದುಡ್ಡನ್ನ?
ಹ್ಮ್ ಹ್ಮ್ ಹ್ಮ್
ಯಾರು ಬೆಳೆಯಲ್ಲ ಸರ್ ದುಡ್ಡನ್ನ. ಇಲ್ಲಿಂದ ಕಿತ್ತಿ ಅಲ್ಲಿ ತುಂಬಬೇಕಲ್ಲ ಖಜಾನೆನ, ಏನು ಮಾಡ್ತಾರೆ?
ಹ್ಮ್ ಹ್ಮ್
ಈ ಬಡವ್ರ ತಲೆ ಮೇಲೆ ಎಲ್ಲ ಹೊರೆ ಆಗುತ್ತೆ.
ಹ್ಮ್
ಎಲ್ಲ ತಿಳ್ಕೊಂಡು ತಿಂತಾರೆ. ಫ್ರೀ ಕೊಡೋದು ಅವಶ್ಯಕತೆನೂ ಇರಲಿಲ್ಲ, ಈ ಥರ ರೇಟು ಜಾಸ್ತಿ ಮಾಡೋದು ಅವಶ್ಯಕತೆ ಇರಲಿಲ್ಲ.
ಪೆಟ್ರೋಲ್ ಡೀಸೆಲ್ಗೆ ರೇಟ್ ಜಾಸ್ತಿ ಮಾಡೋರೆ ಮೂರು ಮೂರುವರೆ ರೂಪಾಯಿ.
ಹ್ಞೂ ಎಲ್ಲ ತೊಂದರೆ, ಬಡ ಜನಗಳಿಗೆ ತೊಂದರೆ ಸರ್.
ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಮಧ್ಯಮ ಮಧ್ಯಮ ವರ್ಗದವ್ರಿಗೂ ತೊಂದರೆನೇ, ಕಾರ್ಮಿಕರಿಗೂ ತೊಂದರೆ, ಎಲ್ಲರಿಗೂ ತೊಂದರೆನೇ ಸರ್.
ಜೋರಾಗಿ ಹೇಳಿ. ಹಾ ಹಾ
ಇದು ರೇಟ್ ಜಾಸ್ತಿ ಆಗಿರೋದು ಪ್ರತಿಯೊಬ್ಬರಿಗೂ ತೊಂದರೆನೇ.
ಹಾ ಹ್ಮ್ ಎಲ್ಲ ಫ್ರೀ ಬಿಟ್ಟವ್ರಲ್ಲ ಬಸ್ಸಲ್ಲಿ ಲೇಡೀಸ್ಗೆಲ್ಲ.
ಫ್ರೀ ಬಿಟ್ಟರೆ ಇವರು ಅದನ್ನು ಸಂಪನ್ಮೂಲ ಕ್ರೋಢೀಕರಿಸ್ಬೇಕಾದ್ರೆ ಎಲ್ಲಿಂದ ಬರುತ್ತೆ? ಬೆಳಿತಾರ ದುಡ್ಡನ್ನ?
ಹ್ಮ್ ಹ್ಮ್ ಹ್ಮ್
ಯಾರು ಬೆಳೆಯಲ್ಲ ಸರ್ ದುಡ್ಡನ್ನ. ಇಲ್ಲಿಂದ ಕಿತ್ತಿ ಅಲ್ಲಿ ತುಂಬಬೇಕಲ್ಲ ಖಜಾನೆನ, ಏನು ಮಾಡ್ತಾರೆ?
ಹ್ಮ್ ಹ್ಮ್
ಈ ಬಡವ್ರ ತಲೆ ಮೇಲೆ ಎಲ್ಲ ಹೊರೆ ಆಗುತ್ತೆ.
ಹ್ಮ್
ಹೊರೆ ಆಗಿ ಕೊನೆಗೆ ಸಂಕಷ್ಟ ಅನುಭವಿಸೋರು ಮಧ್ಯಮ ವರ್ಗದವರು, ತೀರಾ ಹಿಂದುಳಿದ ವರ್ಗದವರೇ. ಈ ಥರ ಏನೋ ಒಂದು ಜನರಲ್ಲಿ ಈಗ ಇನ್ನೂ ಇವರು ಪ್ರಿಪೇರ್ ಆಗಬೇಕು ಅಂದರೆ ಇನ್ನೂ ಐವತ್ತು ವರ್ಷ ಮೂವತ್ತು ವರ್ಷ ಬೇಕು ಸರ್.
ಹ್ಮ್
ಜನಗಳು ಎಜುಕೇಟೆಡ್ ಆಗಿ ಥಿಂಕ್ ಮಾಡಬೇಕು ಅಂತ ತಲೆ ಬೇಕು ಅಂದರೆ ಇನ್ನೂ ಮೂವತ್ತು ವರ್ಷ ಬೇಕೇ ಬೇಕು.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ಇದು ಹೀಗೇನೆ. ಎಲ್ಲಿವರೆಗೆ ಮೋಸ ಮಾಡೋ ಜನ ಇರ್ತಾರೆ ಅಲ್ಲಿವರೆಗೂ ಮೋಸ ಹೋಗೋರು ಇದ್ದೇ ಇರ್ತಾರೆ.
ಈ ಕಾಲದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿರೋದು ದುಃಖದ ಮಾತು.
ಹ್ಮ್
ಆಲ್ರೆಡಿ ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಿದೆ, ಇದು ರೇಟು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ತೊಂದರೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಏನ್ ಹೇಳಕ್ ಬಯಸ್ತೀರಾ? ಈ ರೇಟ್ ಜಾಸ್ತಿ ಮಾಡಿರೋದು ನಿಮ್ಗೆ ಸರಿ ಅನ್ಸುತ್ತಾ? ಇದನ್ನ ಒಪ್ಕೊಂತೀರಾ ನೀವು?
ಬಟ್ ಕಾಂಗ್ರೆಸ್ ಸರ್ಕಾರ ಬಸ್ಸು ಅದು ಇದು ಅಂತ ಎಲ್ಲ ಫ್ರೀ ಕೊಟ್ಟಿದ್ದಾರೆ, ಅವ್ರಿಗೂ ವರ್ಕೌಟ್ ಆಗಬೇಕಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ರೇಟು ಜಾಸ್ತಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅನಿಸ್ತಿದೆ.
ಹ್ಮ್ ಅಂದ್ರೆ ಏನ್ ಪ್ರಯೋಜನ ಇವಾಗ ಫ್ರೀ ಕೊಟ್ಬಿಟ್ಟು? ಬಸ್ಸಲ್ಲಿ ಓಡಾಡೋರಿಗೆ ಲೇಡೀಸ್ಗೆ ಫ್ರೀ ಕೊಟ್ಟಿದ್ದಾರೆ, ಹೌದು.
ಹೌದು.
ದಿನನಿತ್ಯ ಬೇರೆ ಕೆಲ್ಸಗಳ ಮೇಲೆ ಆ, ಹೊರಗಡೆ ಗಂಡಸರು ತಿರ್ಗಾಡ್ಬೇಕು, ಬೈಕ್ಗಳಲ್ಲಿ, ಕಾರ್ಗಳಲ್ಲಿ, ಆಟೋಗಳಲ್ಲಿ, ಅದರಲ್ಲಿ ಇದ್ರಲ್ಲಿ.
ಹ್ಞೂ ಹಾಂ
ಈ ತರ ರೇಟ್ ಜಾಸ್ತಿ ಮಾಡಿದ್ರೆ ಹೊರೆ ಆಗುತ್ತಲ್ವಾ ಅವರಿಗೆ?
ಹಾಂ ಹಾಂ ಹೊರೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಸರ್ಕಾರ ಮಾಡೋದ್ರಿಂದ ನಾವು ಏನು ಮಾಡೋಕ್ಕಾಗಲ್ಲ, ಆ ಥರ ಇದೆ.
ನಿಮ್ಗೆ ರೇಟ್ ಜಾಸ್ತಿ ಆಗಿರೋದು ನೀವು ವೆಹಿಕಲ್ ಓಡಿಸ್ತೀರಾ ತಾನೆ?
ನಾವು ವೆಹಿಕಲ್ ಓಡಿಸ್ತೀವಿ.
ಈಗ ಪೆಟ್ರೋಲಿಗೆ ಮೂರು ರೂಪಾಯಿ ಜಾಸ್ತಿ ಆಗಿರೋದು ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ರೇಟ್ ಜಾಸ್ತಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಸರ್ಕಾರ ಮಾಡೋದ್ರಿಂದ ನಾವು ಒಪ್ಕೊಂಡು ಇರಬೇಕು.
ಕಳೆದ ಕಳೆದ ಬಾರಿ ರೇಟ್ ಕಾ ಸ- ಜಾಸ್ತಿ ಆದಾಗ ದೊಡ್ಡ ಹೋರಾಟಗಳನ್ನ ಇದೇ ಇವತ್ತೇನ್ ಸರ್ಕಾರ ಇದೆ ಅವರೇ ಮಾಡಿದ್ರು.
ಹ್ಞೂ ಹ್ಞೂ
ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಆ, ಗಾಡಿಗಳಿಗೆ ಚಟ್ಟ ಕಟ್ಬಿಟ್ಟು ಹೊತ್ಕೊಂಡೋಗಿ ರೇಟ್ ಜಾಸ್ತಿ ಆಗಿದೆ ಅಂತ. ಈಗ ಅವರೇ ರೇಟ್ ಜಾಸ್ತಿ ಮಾಡಿದ್ದಾರೆ.
ಬಟ್ ಬಟ್ ಬಿ ಜೆ ಪಿಯವರು ಕರೆಂಟು ಫ್ರೀ ಕೊಡ್ತಾ ಇಲ್ಲ, ಬಸ್ಸಲ್ಲಿ ಓಡಾಡೋಕ್ಕೆ ಫ್ರೀ ಕೊಡ್ತಾ ಇರಲಿಲ್ಲ.
ಹ್ಮ್
ಅದರಿಂದ ಏನೂ ಇದಾಗಲ್ಲ ಅನಿಸ್ತಿದೆ.
ಈಗ ನಿಮ್ಗೆ ಕರೆಂಟು ಬಸ್ಸಲ್ಲಿ ಓಡಾಡಕ್ಕೆಲ್ಲ ಫ್ರೀ ಸಿಗ್ತಾ ಇದೆಯಾ?
ಫ್ರೀ ಸಿಗದೆ ಅದರಿಂದ ನಮಗೆ ಈ ಸರ್ಕಾರದಿಂದ ನಮಗೆ ಒಳ್ಳೆಯದೇ ಕಾಣಿಸ್ತಿದೆ.
ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆಯಾ? ಹ್ಮ್
ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡೋದ್ರಿಂದ ನಮಗೆ ಏನೂ ಇಷ್ಟ ಆಗಲ್ಲ ಅನಿಸ್ತಿದೆ.
ಹ್ಮ್ ಈ ಫ್ರೀ ಗ್ಯಾರಂಟಿಗಳೆಲ್ಲ ಐದು ವರ್ಷ ಮುಗಿ ಐದು ವರ್ಷದವರೆಗೂ ಕೊಡ್ತಾರೆ ಅಂತ ಅನ್ಸುತ್ತಾ?
ಕೊಡ್ತಾರೆ, ಸಿದ್ದರಾಮಯ್ಯ ಹೇಳಿರೋ ಮಾತು ಮೀರ್ತಾರೆ, ಕುಮಾರ್ ಡಿ ಕೆ ಹೇಳಿರೋದು ಮಾತು ಇದಾಗುತ್ತೆ. ಇದೇ ಐದು ಸಾವಿರ ಐದು ವರ್ಷ ಸರ್ಕಾರ ನಡೀತದೆ, ಐದು ವರ್ಷನೂ ಫುಲ್ ಕಂಟಿನ್ಯೂ ಇದೇ ಆಗುತ್ತೆ ಷರತ್ತು ಅಂತ ಅಷ್ಟೇ.
ಹಾಗೆ ಈಗ ಹೆಂಗಸ್ರಿಗೇನೋ ಫ್ರೀ ಕೊಟ್ರು ಬಸ್ಸಲ್ಲಿ, ಬಟ್ ಗಂಡಸ್ರಿಗೆಲ್ಲ ಕೆಲವೊಂದು ಊರು ಎಕ್ಸಾಂಪಲ್ ಇವಾಗ ಮೈಸೂರು, ಇಲ್ಲಿಂದ ಮೈಸೂರಿಗೆ ನೂರ ಇಪ್ಪತ್ತಿತ್ತು, ಇವಾಗ ನೂರ ಎಪ್ಪತ್ತಾಗಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಅಲ್ಲಿಗೆ ರೇಟ್ ಜಾಸ್ತಿ ಆಯ್ತು, ಈ ಪೇಪರ್ಗಳ ಚಾರ್ಜಸ್ ಜಾಸ್ತಿ ಆಗಿದೆ, ಬೇರೆ ಬೇರೆದೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಅದಕ್ಕೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅದೇ ಇದಕ್ಕೆ ಫ್ರೀ ಕೊಟ್ಬಿಟ್ಟು ಬೇರೆದ್ರಲ್ಲಿ ರೇಟ್ ಜಾಸ್ತಿ ಮಾಡ್ತಾ ಇರೋದು ಅದು ಸರಿ ಇಲ್ಲ ಅನಿಸ್ತಿದೆ.
ಹ್ಮ್
ಬೇ ಏನಿದು ಲೆವೆಲ್ ರೇಟ್ ಮಾಡಬೇಕು, ಇದ್ರ ಮಾಡಬೇಕು, ಇಲ್ದಿದ್ರೆ ಇದು ಏನಾದರೂ ಮಾಡಬೇಕು.
ಹ್ಮ್ ಈ ಫ್ರೀ ಕೊಡೋ ಅವಶ್ಯಕತೆ ಇತ್ತ?
ಹ್ಞೂ
ಜನ ತುಡ್ಕೊಂಡ್ ತಿಂತಾರೆ.
ಜಡ ತಿರ್ಕೊಂಡು ತಿಂತಾರೆ. ಫ್ರೀ ಕೊಡೋದು ಅವಶ್ಯಕತೆನೂ ಇರಲಿಲ್ಲ, ಈ ಥರ ರೇಟು ಜಾಸ್ತಿ ಮಾಡೋದು ಅವಶ್ಯಕತೆ ಇರಲಿಲ್ಲ.
ಹ್ಮ್
ಏನಾದರೂ ಒಂದು ಸರ್ಕಾರ ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಏನಿರೋದು ಮಾಡಬೇಕಾದ್ರೆ ಒಳ್ಳೆಯದು ಅನಿಸ್ತಿದೆ.
ಹ್ಮ್
ಹಿಂಗೆಲ್ಲ ಮಾಡಿದ್ರೆ ಹೆಂಗೆ? ಈ ಬಿ ಜೆ ಪಿ ಅವ್ರು ಬರಬಾರ್ದಿತ್ತು, ಬಂದ್ಬಿಟ್ಟವ್ರೆ. ಇವಾಗ ಏನು ಮಾಡೋದು? ಅವರೇ ಜಾಸ್ತಿ ಮಾಡೋದೆಲ್ಲ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರು ಜಾಸ್ತಿ ಮಾಡಿರೋದು.
ಹೌದಾ?
ಹ್ಮ್ ಹ್ಮ್
ಹೇಳಿ ಸರ್, ಇವಾಗ ಹಿಂಗೆ ಮಾಡಿದ್ರೆ ಹೆಂಗೆ? ಇವಾಗ ನಾವೇನು ಮಾಡಬೇಕು ಬಡವರು?
ಈಗ ಲೇಡೀಸ್ಗೆಲ್ಲ ಫ್ರೀ ಬಸ್ಸು.
ಲೇಡೀಸಿಗೆ ಫ್ರೀ ಬಿಟ್ಟವ್ರೆ, ಗಂಡಸ್ರಿಗೆ ಏನು ಬಿಟ್ಟವ್ರೆ?
ಹಾ, ಗಂಡಸ್ರಿಗೆ ಇವಾಗ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿರೋದ್ರಿಂದ ರೇಟ್ ಟಿಕೆಟ್ ರೇಟ್ ಜಾಸ್ತಿ ಆಗುತ್ತೆ.
ನ್ಯಾಯ ಬೇಕು. ಅದು ಕಮ್ಮಿ ಮಾಡಿದ್ರೆ ಎಣ್ಣೆ ರೇಟು ಜಾಸ್ತಿ ಮಾಡ್ತಾರೆ ಬಾರಲ್ಲಿ.
ಹ್ಮ್ ಏನ್ ಅನ್ಸುತ್ತೆ ನಿಮ್ಗೆ?
ಇದೆಲ್ಲ ತಪ್ಪು ಸರ್.
ಲೇಡೀಸ್ಗೇನೋ ಫ್ರೀ ಬಿಟ್ಟರು, ಫ್ರೀ ಬಿಟ್ಟು ಅವ್ರಿಗೂ ಅದರಿಂದ ಏನು ಲಾಭ ಇಲ್ಲ. ಬೇಕಾದ್ರೆ ಸಂಸಾರಗಳೇ ಕೆಟ್ಟೋಯ್ತು ಹೇಳ್ಬೇಕಾದ್ರೆ ಅವ್ರು ಕೊಟ್ಟು. ಯಾಕೆ ಗೊತ್ತಾ? ಆ ಆ ದೇವಸ್ಥಾನ ಈ ದೇವಸ್ಥಾನ ರಿಲೇಷನ್ ಮನೆ ಅದು ಇದು ಅಂತ ತಿರುಗಾಡ್ಕೊಂಡು ಮನೇಲಿ ಕು ಊಟ ಅಡುಗೆ ಮಾಡಿ ಕೊಡೋರು ಇಲ್ದ್ರೆ ದಿಕ್ಕಿಲ್ದಿರ ಮಾಡಿಬಿಟ್ರು.
ಹ್ಮ್
ಆಯ್ತು, ಇವತ್ತು ಜಾಸ್ತಿ ಮಾಡಿದ್ದಾರೆ.
ಹ್ಮ್
ನಮ್ಮ ಕಾಂಗ್ರೆಸ್ಗೆ ಸ್ವಲ್ಪ ಹೊಟ್ಟೆ ಹೊಟ್ಟೆ ಉರಿದಿದೆ. ಯಾಕೆ ಗೊತ್ತಾ ಅವ್ರಿಗೆ?
ಹ್ಮ್
ನಿಷ್ಕಾರಣವಾಗಿ ನಮ್ಗೆ ಸರಿಯಾಗಿ ಇನ್ನೂ ಸೀಟ್ ಜಾಸ್ತಿ ಬರಬೇಕಾಗಿತ್ತು, ಕಮ್ಮಿ ಬಂದರೆ ಅದಕ್ಕೋಸ್ಕರ ಮಾಡಿದ್ದೀವಿ ಅಂತ ಅಂತಾರೆ.
ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದ್ರು.
ಅದರಿಂದ ಹೇಳ್ತಾ ಇರೋದು.
ಹ್ಮ್
ಅದು ಅದ್ರ ಬದಲಾಗಿ ಇದು ಟಿಕೆಟ್ ಇದು ಮಾಡಿ ಹೆಂಗಸ್ರ ಟಿಕೆಟ್ ತಗೊಳ್ಳಿ ಬಿಡಿ, ಏನು ನಷ್ಟ? ಅವಾಗ ಕವರ್ ಆಗಲ್ವಾ? ಅವ್ರು ಫ್ರೀ ಬಿಟ್ಟಿದ್ದೀನಿ ನೀವು ಕೊಡು ಅಂದ್ರೆ ಏನು ಅರ್ಥ? ಅವ್ರು ಬುದ್ಧಿವಂತರಾದರೆ ಅವ್ರು ಟಿಕೆಟ್ ತಗೊಳ್ಳಿ ಬಿಡಿ, ಅವ್ರ ಹತ್ರ ನಷ್ಟ ಏನಿಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ, ನೀವು ಬಸ್ ಡ್ರೈವರ್ ಆಗಿ ಈಗ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ ಮೂರುವರೆ ರೂಪಾಯಿ.
ಹಾಂ, ನಮಗೂ ಹೊರೆ ಆಗ್ತೈತೆ ನಮ್ಮ ಡಿಪಾರ್ಟ್ಮೆಂಟ್ ಅದು.
ಹ್ಮ್ ನಿಮ್ ಡಿಪಾರ್ಟ್ಮೆಂಟ್ಗೆ ಹೊರೆ ಆಗುತ್ತೆ.
ಹಾಂ
ಆ, ಮತ್ತೆ ಜನಗಳ ಮೇಲೂ ಇದು ಹೇರಿಕೆ ಆಗುತ್ತೆ ಈಗ.
ಹಾಂ, ಜನಗಳು ಟಿಕೆಟ್ ರೇಟ್ ಜಾಸ್ತಿ ಮಾಡ್ಬೇಕಾಗ್ತೈತೆ ರೀ ಎಲ್ಲರೂ ಮತ್ತು.
ಯಾವಾಗಿಂದ ಟಿಕೆಟ್ ರೇಟ್ ಜಾಸ್ತಿ ಆಗ್ಬೋದು?
ನಮಗೂ ಏನು ಗೊತ್ತಿಲ್ಲ ರೀ ಅದ್ರದ್ದು ಏನು ಏನು ಹೇಳಿಲ್ಲ.
ಹ್ಮ್ ಇಲ್ಲಿವರೆಗೂ ಏನಾದ್ರು ಮಾಹಿತಿ ಬಂದಿದ್ಯಾ? ಇನ್ಸ್ಟ್ರಕ್ಷನ್ಸ್ ಬಂದಿದ್ಯಾ?
ಏನು ಮಾಹಿತಿ ಏನೂ ಬಂದಿಲ್ಲ ರೀ.
ಹಾ
ಟಿಕೆಟ್ ರೇಟ್ ಜಾಸ್ತಿ ಮಾಡ್ಬೇಕಂತ ಏನೂ ಬಂದಿಲ್ಲ ರೀ.
ಹ್ಮ್ ಮಾಡ್ಬೋದು.
ಇನ್ನು ಮಾಡ್ಬೋದು ರೀ. ಹಾಂ, ಸಂಸ್ಥೆಗೆ ಇದು ಡೀಸೆಲ್ ರೇಟ್ ಜಾಸ್ತಿ ಆದ್ರೆ ಸಂಸ್ಥೆಗೂ ಹೊರೆ ಆಗತೈತೆ ರೀ.
ಹ್ಮ್ ಬೇಸರ ಇದೆಯಾ ಈ ಬಗ್ಗೆ ನಿಮ್ಗೆ, ರೇಟ್ ಜಾಸ್ತಿ ಆಗಿದ್ರ ಬಗ್ಗೆ?
ಹಾಂ, ಎಲ್ರಿಗೂ ಬೇಸರ ಆಗತ್ತೈತೆ ರೀ.
ಹ್ಮ್
ನಮಗೂ ಬೇಸರ ಆಗತೈತಿ, ಜನಗಳಿಗೂ ಸಮಸ್ಯೆ ರೀ.
ಹ್ಮ್ ಹ್ಮ್ ಹ್ಮ್
ಅನುಕೂಲ ಆಗಿದೆ ಜನಗಳಿಗೆ. ಪೆಟ್ರೋಲ್ ಸೆಸ್ ಜಾಸ್ತಿ ಹಾಕಿದಾರಲ್ಲ, B J P government cess ಹಾಕಿದ್ರೆ ಏನು ಹಾಕಿರಲ್ಲ.
ಹ್ಮ್
ಈಗ ಸೆಸ್ ಹಾಕಿರೋದಕ್ಕೆ ಜ ಜನಸಾಮಾನ್ಯರಿಗೂ ತೊಂದರೆ. ಕಾರು, ಸ್ಕೂಟರ್, ಡೀಸೆಲು, ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಎಲ್ಲರಿಗೂ ತೊಂದರೆನೇ.
ಹ್ಮ್
ಮತ್ತು ಬೆಲೆ ಏರಿಕೆಗಳು ಜಾಸ್ತಿ ಆಗುತ್ತೆ. ಹಾಂ, ಇದೆಲ್ಲ ಕಮ್ಮಿ ಮಾಡ್ಬೇಕಾದ್ರೆ ಪೆಟ್ರೋಲು ಡೀಸೆಲ್ ಕಡಿಮೆ ಮಾಡಬೇಕು.
ಏನೇನು ಅಲ ಅನಾನುಕೂಲ ಆಗ್ಬೋದು ಇದರಿಂದ?
ಇದರಿಂದನ ಎಲ್ಲ ಬೆಲೆ ಜಾಸ್ತಿ ಆಗುತ್ತೆ, ಆಟೋಮೆಟಿಕಲ್ಲಿ ಜಾಸ್ತಿ ಆಗುತ್ತಲ್ಲ.
ಹ್ಮ್
ಏನು ಸರಕು ಸರಕುಗಳು ಮತ್ತೊಂದು ಮತ್ತೊಂದು ಎಲ್ಲ, ಹಾಂ, ದಿನಸಿ ಸಾಮಾನುಗಳು ಮತ್ತೊಂದು ಮತ್ತೊಂದು ಎಲ್ಲ ಜಾಸ್ತಿ ಆಗುತ್ತೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆದರೆ.
ಹ್ಮ್ ಹ್ಮ್.